ಹುಣಸೂರು ನಗರ ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ಎಚ್ ಪಿ ಅಮರನಾಥ್ ಅವರು ಅಧಿಕಾರ ಸ್ವೀಕರಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಸ್ವಚ್ಛ ಹಾಗೂ ಪಾರದರ್ಶಕ ಆಡಳಿತ ನೀಡುತ್ತೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಲವು ಗಣ್ಯರು ಹಾಜರಿದ್ದು, ನೂತನ ಅಧ್ಯಕ್ಷರಾದ ಎಚ್ ಪಿ ಅಮರನಾಥ್ ಅವರಿಗೆ ಸನ್ಮಾನ ಮಾಡಿ ಗೌರವಿಸಿದರು.
ಗುಲಾಬಿ ಹಾರ ತಗೊಳಂಗಿದ್ರೆ ತಗೋಪ್ಪ ಸುಜಿತ್ ಹಾರದ್ದು.
ಇರ್ತದೆ. ಯಾಕೆಂದರೆ ಇದು ಏನಿದ್ರು ಗಿವ್ ಅಂಡ್ ಟೇಕ್ ಪಾಲಿಸಿ ಥರ.
ನೀವೇನು ಹೇಳಿದ್ರಿ
ಸೊ ಅವರೇನು ಸಹಕಾರ ಕೊಡ್ತಾರೆ, ಯಾವ ರೀತಿ ಮೂಡ ಸಪೋರ್ಟ್ ಬೇಕು ಅಂತ ಏನು ಹೇಳ್ತಾರೆ, ಆಯ್ತು, ನಾವು ಸ್ಪಂದಿಸೋದಕ್ಕೆ ನಾವು ರೆಡಿ ಇದ್ದೀವಿ
ನೀವೇ ಹೇಳಿದ್ರಿ ಅಲ್ಲ, ನೀವೇ ಹೇಳಿದ್ರಿ ಈಗ ಮೂಡ ಇನ್ಮೇಲೆ ಪಾರದರ್ಶಕವಾಗಿ ಕೆಲಸ ಮಾಡ್ತದೆ ಅಂತ ಹೇಳಿದ್ರು.
ಖಂಡಿತವಾಗ್ಲೂ.
ಈಗ ಒಂದು ವರ್ಷದಿಂದ ಇಪ್ಪತ್ತೈದು ಅರ್ಜಿಗಳು ಇಲ್ಲಿ ಕಾಯ್ಕೊಂಡು ಕೂತ್ಕೊಂಡಿದ್ವು ವಿಲೆ ಆಗದೇನೆ. ಆಮೇಲೆ ಎ ಸಿ ಹೋಯ್ತು.
ಅದ್ರ ಬಗ್ಗೆ ನಾನು ಈಗ ತಾನೇ ನಾನು ಬಂದಿರೋದ್ರಿಂದ
ಇನ್ನು ಮುಂದಾದರೂ ಇನ್ನು ಮುಂದಾದ್ರೂ ನೀವು ಭರವಸೆ ಕೊಡ್ತೀರಾ ಆ ರೀತಿಯಾದ ಪಾರದರ್ಶಕ ಪಾರದರ್ಶಕ ಖಂಡಿತ
ಖಂಡಿತ ಕಾನೂನು ರೀತಿಲಿ ಪಾರದರ್ಶಕವಾಗಿ ಇಪ್ಪತ್ತೈದು ಅರ್ಜಿ ಅಲ್ಲ, ನನ್ನಲ್ಲಿ ಕೆಲವು ಆಲೋಚನೆಗಳಿದೆ. ಯಾಕೆಂದರೆ ನನಗೂ ಸ್ವಲ್ಪ ಡೆವಲಪ್ಮೆಂಟ್ ಬಗ್ಗೆ ನಾಲೆಜ್ ಇರೋದ್ರಿಂದ ಏನೇನು ಆಗಬೇಕಾಯ್ತು, ಯಾವ ರೀತಿ ಇದ್ದರೆ ಚಂದ, ಮೂಡ ಆಗಲಿ ಮೂಡ ಆಗಲಿ ಯಾವ್ದಾರ ಪ್ರಾಧಿಕಾರ ಯಾವ ರೀತಿ ಇದ್ದರೆ ಚಂದ ಅನ್ನೋದು ನಮಗೊಂದು ಕಲ್ಪನೆ ಇದೆ. ಸೊ ಆ ಕಲ್ಪನೆನ ನಾನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಎಲ್ಲದಕ್ಕಿಂತ ಫಸ್ಟಾಗಿ ನಮ್ಮ ಆಫೀಸಲ್ಲಿ first C C T V ಕ್ಯಾಮ್ರಾಗಳನ್ನ install ಮಾಡಿಸೋಂಥ ಕೆಲಸ ಮಾಡ್ತೀನಿ. ಅದನ್ನು ಯಾರು ಬೇಕಾದ್ರೂ ಯಾರು ಬೇಕಾದ್ರೂ ಅವರು ನೋಡ್ಕೋಬೋದು. ಅದು ಹಂಡ್ರೆಡ್ ಪರ್ಸೆಂಟ್ ಅದೊಂದೊಂದು ಕೆಲಸ ಮಾಡ್ತೀನಿ. ನೆಕ್ಸ್ಟು ಏನು ಅಂತಂದರೆ, ಒಂದು ವೆಬ್ಸೈಟ್, ನಮ್ಮ ಹುಣಸೂರು ಮೂಡಾದೇನೆ ಒಂದು ವೆಬ್ಸೈಟ್ನ ಓಪನ್ ಮಾಡಬೇಕು ಅಂತಿದ್ದೀವಿ. ಅದು ಸಾರ್ವಜನಿಕರಿಗೆ ಮೆಂಬರ್ಶಿಪ್ ಬೇಸಿಸಲ್ಲಿ, ಅವ್ರ ಮೆಂಬರ್ ಆದಮೇಲಿಂದ ಅವ್ರ ಡೇಟಾ ಎಲ್ಲ ಎಂಟ್ರಿ ಆದಮೇಲೆ ಅವರು ಮೂಡಾದಲ್ಲಿ ಏನೇನು ಕಾರ್ಯಕ್ರಮಗಳು ನಡೀತಾ ಇದೆ, ಯಾರ್ಯಾರಿಗೆ ಯಾವ್ಯಾವ ಲೇಔಟ್ನ ನಕ್ಷೆಗಳು ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ, ಯಾವುದಕ್ಕೆ ಸ್ಯಾಂಕ್ಷನ್ ಆಗಿದೆ ಅಂತ ನೋಡ್ಕೊಂಡು ಅವರು ಜವಾಬ್ದಾರಿಯುತವಾಗಿ ಅವರು ಮೂಡ ಅಪ್ರೂವಲ್ ಇರೋಂಥ ಕಾ ಲೇಔಟ್ಗಳಿಗೆ ಅವರು ಇನ್ವೆಸ್ಟ್ಮೆಂಟು ನಾವು ಮಾಡ್ಬೋದು.
ಸರ್, ಈಗ ಎಂಬತ್ನಾಲ್ಕು ಅನಧಿಕೃತ ಬಡಾವಣೆಗಳಿಗೆ ಏನಾದ್ರು ಮುಕ್ತಿ ಆಗೋ ಸಾಧ್ಯತೆ ಇದೆಯಾ? ಅವರಿಗೆ ನೆಮ್ಮದಿ ಕೊಡುವಂತ ಕೆಲಸಗಳು ಆಗ್ಬೋದಾ?
ಅದ್ರ ಬಗ್ಗೆ ನನಗೆ ಅದ್ರ ಬಗ್ಗೆ ಈ ಸಂದರ್ಭದಲ್ಲಿ ನಾನೇನು ಹೇಳೋದಕ್ಕೆ ಬರೋದಿಲ್ಲ. ಅದ್ರ ಬಗ್ಗೆ ನನಗೆ ಸ್ವಲ್ಪ ನಾಲೆಜ್ ಕಮ್ಮಿನೇ ಇದೆ ಇವತ್ತಿಗೂ.
ಹದಿನೈದು ವರ್ಷಗಳಿಂದ ನಡೀತಾನೆ ಇದೆ ಅದು ಹೋರಾಟ.
ಅಲ್ಲ, ನಡೀತಾ ಇದೆ, ಅದು ನನಗೆ ಗೊತ್ತಿದೆ, ಅದು ನಡೀತಾ ಇದೆ.
ಸರ್, ಅದನ್ನ ಹೊರತುಪಡಿಸಿ ಅದನ್ನ ಹೊರತುಪಡಿಸಿ ನಗರ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಬಡಾವಣೆ.